ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಶುಭೋದಯ. ಯಾಕ್ರಿ ಹಿಂಗೆ ಮಾಡ್ತೀರಿ ಎಲ್ರು? ನಂಗಂತೂ ಖರೇನ ಭಾಳ ಬೇಜಾರಾಗ್ಬಿಡತ್ತ. ಲಾಸ್ಟ್ ಟೈಮ್ ಸಂಗೀತನ ಕ್ಯಾರೆಕ್ಟರ್ನ ಮುಗಿಸ್ಬೇಕು, ಬೇರೆ ಥರ ಕತೆ ತೊಗೊಂಡು ಹೋಗ್ಬೇಕು ಅನ್ಕೊಂಡಿದ್ದೆ. ಅಂದ್ರೆ ಅದು ದೆವ್ವದ ಇತ್ತು. ನೀವು ನಂಬಿದ್ರೆ ನಂಬ್ರಿ, ಬಿಟ್ರೆ ಬಿಟ್ರಿ, ಅದು ದೆವ್ವದ ಇತ್ತು. ನಾನು ಹಾಗಾಗಿ ಅದನ್ನ ಕಂಟಿನ್ಯೂ ಮಾಡ್ಬೇಕು ಅನ್ಕೊಂಡಿದ್ದೆ. ಈಗ ಮತ್ತು ನಾನು ಕತಿನಂತೂ ಮುಂದುವರ್ಸ್ಬೇಕಲ್ಲ. ದಿನ ಒಂದಕ್ಕೂ ನಾನು ರಮೇಶಂದು ಆಮೇಲೆ ಸಂಗೀತಂದು ಅದೇ ತೋರ್ಸಿದ್ರೆ ನಿಮಗೂ ಬೋರ್ ಆಗತ್ತಾ? ದೆವ್ವ ಬಂದ್ರೆ ಏನು ಪ್ರಾಬ್ಲಮ್ಮು ನನಗಂತೂ ಅರ್ಥ ಆಗ್ತಿಲ್ಲಪ್ಪ. ಓಕೆ, ನಾನು ಮಾಡಬೇಡಿ ಅಂದ್ರೆ ಮಾಡಲ್ಲ. ಜಾಸ್ತಿ ಜನ ಮಾಡಬೇಡಿ ಅಂತ ಈ ವಿಡಿಯೋಗೆ ನೀವು ರಿಪ್ಲೈ ಮಾಡಬೇಡಿ, ನಾನು ನಿಜವಾಗ್ಲೂ ಮುಗಿಸ್ಬಿಡ್ತೀನಿ. ಅಂದ್ರೆ ಸಂಗೀತಗೆ ವಾಪಸ್ ಇವಾಗ ದೆವ್ವ ಬಂದಿರೋದು ಸಂಗೀತನ ಮೇಲೆ ಸೇಡ್ ತೀರ್ಸ್ಕೊಳಕ್ ಬಂದಿರೋ ಥರ ನಾ ತೋರ್ಸಕತ್ತೀನಿ. ಇದನ್ನ ನಮ್ಮ ವಿಡಿಯೋ ನಾನು ಮಾಡೇ ಮಾಡ್ತೀನಿ. ಯಾರಿಗೆ ಬೇಡ ಅಂದ್ರೂ ನಾ ಕೇಳಲ್ಲ, ಮಾಡ್ತೀನಿ. ಯಾಕಂದ್ರೆ ನನ್ನ ಕ್ಯಾರೆಕ್ಟರ್ ಇರೋದು ಹಾಗೆ. ಯಾಕಂದ್ರ ಹೇಳ್ತೀನಿ ಕೇಳ್ರಿ, ಈಗ ನಮ್ಗೊಂದೇನೋ ಅನ್ಯಾಯ ಮಾಡಿರ್ತಾರ ಯಾರೋ ಒಬ್ರು ಅಂದ್ರ ವಾಪಸ್ ನಾವು ಅವ್ರಿಗೇನು ಕೊಡ್ಲಿಲ್ಲ ಅಂದ್ರ ನಾವು ಕೊಡೋದ್ ಬೇಡ. ನಾನು ಅದನ್ನ ಕರ್ಮದೊಳಗೆ ಬಿಲೀವ್ ಮಾಡ್ತೀನಿ. ನಾನು ಕೊಡಕ್ ಹೋಗಲ್ಲ, ಓ ನನಗೆ ಇವ್ರು ಹೊಡೆದಾರಂತ ಹೋಗಿ ಹೊಡೆಯಲ್ಲ. ನಾನಾದ್ರೂ ನಾ ವೇಟ್ ಮಾಡ್ತೀನಿ, ಕರ್ಮ ಬಂದ ಬರ್ತ ಒಂದಲ್ಲ ಒಂದಿನ ಅಂತೇಳಿ. ಆ ಕರ್ಮನಾದ್ರೂ ವಾಪಸ್ ಕೊಡಕ್ ಬಿಡ್ರಿ. ಈಗ ಎಷ್ಟೋ ಮಂದಿ ಕೇಳ್ತಾರ, ಅದು ಏನ್ ಅಷ್ಟು ದೊಡ್ಡ ತಪ್ಪು ಮಾಡಿದ್ಲು, ಒಂದ್ ಸಣ್ಣ ಬಂದಿದ್ವು ಕಮೆಂಟ್ ಬಂದಾವ, ಭಾಳ ಕಮೆಂಟ್ ಬಂದಾವ, ಒಂದೆರಡಲ್ಲ. ನಾ ಮತ್ಕ ಮತ್ತ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಭಾಳ ಬಂದಾವ ಕಮೆಂಟ್, ನಂಗೂ ಗೊತ್ತಿರಂಗ. ಆ ಪರ್ಸ್ನಲಿನೂ ನಂಗೆ ಗೊತ್ತಿರೋ ತುಂಬ ಜನ ಕೇಳ್ತಾರ, ಆಕಿ ಒಂದು ಸಣ್ಣ ಪಾಪುನ ಕಣ್ ಬಿಡದಿರೋ ಪಾಪುನ ಸಾಯಿಸ್ಬೇಕಂತ ಹೋಗಿದ್ಲಲ್ಲಕ್ಕ, ನೀ ಯಾಕೆ ಆಕಿನ ಅಷ್ಟು ಕ್ಷಮಿಸ್ಬಿಟ್ಟಿ ಅಷ್ಟು ಈಸಿಯಾಗಿ? ನೀನೇನು ಮಾಡಲ್ಲ, ಮನುಷ್ಯರೇನು ಮಾಡಲ್ಲ ಅಂದ್ರು ದೇವರನ್ನ ತೋರ್ಸೇ ತೋರಿಸ್ತಾನಲ್ಲ, ಕರ್ಮ ಅನ್ನೋದು ಇರುತ್ತಲ್ಲ ಅಂತ ಭಾಳ ಮಂದಿ ಕೇಳಿದ್ರಿ ನಂಗೆ. ನನಗೂ ಅದು ನಾನು ಅದ್ರೊಳಗೆ ನಂಬಿಕೆ ಐತಿ, ನಂಗೆ ಕರ್ಮದೊಳಗೆ ಭಾಳ ನಂಬಿಕೆ ಇಟ್ಟಿ ನಾನು. ಹಾಗಾಗಿ ನಾನು ಅದು ಕರ್ಮ ಹೆಂಗೆ ವಾಪಸ್ ಬರುತ್ತ ಅನ್ನೋದು ತೋರಿಸ್ಲೇಬೇಕು ನಾನು, ಅದಕ್ಕೋಸ್ಕರ ತೋರ್ಸಕತ್ತೀನಿ. ಆಮೇಲೆ ನಾನು ಎಲ್ಲೂ ಈ ದೆವ್ವಭೂತನಾಗ್ಲಿ ಆಮೇಲೆ ಮಾಟ ಮಂತ್ರನಾಗ್ಲಿ ನಾನು ಎಲ್ಲೂ ಏನೇನಂತಾರೆ ಅದನ್ನ ಪ್ರಮೋಷನ್ ಮಾಡತ್ತಿಲ್ಲ, ಪ್ರವೋಕ್ ಮಾಡ್ತಾ ಇಲ್ಲ, ಯಾರಿಗೂ ಮಾಡ್ರಿ ಹಂಗೆ ಹಿಂಗೆ ಅಂತ ನಾ ಹೇಳಕತ್ತಿಲ್ಲ. ನಂದೇನಂದ್ರ ಈ ಥರ ಕೆಟ್ಟ ಹಾದಿ ತುಳಿದ್ರ ಈ ಥರ ನಾವು ಅನುಭವಿಸ್ಬೇಕಾಗತ್ತ ಅಂತ ನಾ ಪ್ಯೂರ್ಲಿ ತೋರಿಸ್ತಾ ಇರೋದು. ಆಮೇಲೆ ಇದೊಂದು ಕಾಲ್ಪನಿಕ ಕತೆ, ನಾನು ಎಲ್ಲೂ ಯಾರ್ದು ನಿಜ ಜೀವನದ ಕತೆ ಅಂತ ಹೇಳ್ತಾ ಇಲ್ಲ. ಎಲ್ಲೇ ಒಂದೊಂದು ಕ್ಯಾರೆಕ್ಟರ್ನ ಆ್ಯಡ್ ಮಾಡಿರ್ತೀನಿ, ಬಟ್ ಅದು ಆ ಸಂದರ್ಭಕ್ಕೆ ಮಾತ್ರ ರಿಯಲ್ ಆಗಿರತ್ತ ಹೊರತು ನಾನು ಮಾಡ್ತಾ ಇರೋ ಕತೆ ಪೂರ ಕಾಲ್ಪನಿಕ ಅಷ್ಟೇ. ಪ್ಲೀಸ್ ರೀ, ನಂಗೆ ಕತೆ ಮಾಡಕ್ ಬಿಡ್ರಿ. ಇದನ್ನಂತೂ ಸಂಗೀತದೊಳಗೆ ನಾ ದೆವ್ವ ಪೂರ ನಾನು ಏನು ಅನ್ಕೊಂಡಿನಿ ಅದು ಮಾಡೋವರೆಗೂ ನಾನು ದೆವ್ವ ಇರುತ್ತಾ, ಅದು ಆಕೆಗೂ ಅನುಭವಿಸ್ಬೇಕು. ಹೌದು, ಪ್ರತಿಯೊಬ್ಬರಿಗೂ ಇರುತ್ತ. ನಾನೀಗ ನಾನು ನಂದ ಹೇಳ್ತೀನಿ, ನಾನೀಗ ಯಾರಿಗೋ ಒಬ್ರಿಗೆ ಮಾಟ ಮಂತ್ರ ಮಾಡಿಸಿ ಅವ್ರ ಮನ್ಯಾಗ ದೆವ್ವ ಇಟ್ಟಿನಿ ಅಂದ್ರ ಆ ದೆವ್ವ ಅದ್ರದ್ದು ಎಫೆಕ್ಟ್ ನನಗೂ ಆಗೇ ಆಗತ್ತ. ನಾನು ಅದಾಗ್ದಂಗಂಕೂ ಇರಂಗಿಲ್ಲ, ಹೌದಿಲ್ಲ? ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ, ನಾವು ಈ ಥರ ತಪ್ಪು ಮಾಡ್ಕೊಂಡು ಹೋದ್ರ ಈ ಥರ ಅನ್ಭವಿಸ್ಬೇಕಾಗತ್ತಾ ಅಂತ ನಂದು ಥೀಮ್ ಇರೋದು. ದೆವ್ವನೇ ಸುತ್ತಿಸ್ತೈತಿ ಅನ್ನೆಸೆಸರಿ ಅಂತೂ ಕತಿ ಒಳಗೆ ದೆವ್ವ ಬಂದಿಲ್ಲ, ನೀವು ನೋಡ್ಕೊಂಡು ಹೋಗ್ರಿ. ನಾ ಯಾಕೆ ತಂದೀನಿ ಅಂತ ಅರ್ಥ ಆಗೋರ್ಗೆ ಅರ್ಥ ಆಗೈತಿ, ಕಂಟಿನ್ಯೂಸ್ ಆಗಿ ನೋಡ್ಕೊಂಡ್ ಬಂದಿರೋರ್ಗೆ. ಈ ವಿಡಿಯೋಗ ಒಂದು ಕಮೆಂಟ್ ಮಾಡಿ ಹೇಳ್ರಿ. ನಾನು ಇಲ್ಲ ನಮಗೆ ದೆವ್ವ ಬೇಡವೇ ಬೇಡ, ಅದನ್ನ ಮುಗಿಸ್ಬಿಡ್ರಿ, ಸಂಗೀತ ಮಾಡಿರೋದು ಓಕೆ, ನಮ್ಗೇನು ಇಶ್ಯೂಸ್ ಇಲ್ಲ, ಅವಳಿಗೆ ಅದೆಲ್ಲ ಕರ್ಮ ಗಿರ್ಮ ಅದೆಲ್ಲ ಏನು ಬೇಕಾಗಿಲ್ಲ, ಸಾಕು, ಬೇರೆ ಥರ ಕತೆ ಮಾಡಿ ಅಂದರೆ ಬ್ರೇನ್ ದೊಡ್ಡದೈತ್ರಿ, ಕತಿ ಮಸ್ತ್ ಮಸ್ತ್ ಬರ್ತಾವು, ಮಾಡೋಣ. ನಂಗೆ ಕಾಮಿಡಿ ಮಾಡಕ್ಕೆ ಬರಲ್ಲ, ನಾ ಒಪ್ಕೋತೀನಿ. ಕಾಮಿಡಿ ಮಾಡೋದು ಭಾಳ ಕಷ್ಟ, ಅಳಿಸ್ಬಿಡ್ಬೋದು, ನಗ್ಸೋದು ಭಾಳ ಕಷ್ಟ, ಅದು ನಂಗೆ ಗೊತ್ತೈತಿ. ನಾನು ಸ್ಪಾಂಟೇನಿಯಸ್ ಆಗಿ ಮಾತಾಡಿ ನಗಿಸ್ತೀನಿ. ನಂಗೆ ಭಾಳ ಮಂದಿ ಅಂತಾರೆ, ನೀನು ಇಷ್ಟು ಚಂದ ನಗಿಸ್ತೀಯಲ್ಲ ನಮ್ಮನ್ನೆಲ್ಲರನ್ನು, ನೀ ಯಾಕೆ ವಿಡಿಯೋದಾಗ ಮಾಡ್ತಿಲ್ಲ ಅಂಥೇಳಿ. ಅದು ಎಕ್ಸ್ಪ್ರೆಷನ್ ಕೊಡಬೇಕು, ಅದೆಲ್ಲ ಮಾಡೋದು ಬೇರೆ, ಅಂದ್ರೆ ಮನುಷ್ಯರದ್ದು ತೋರಿಸಿ ಮಾಡೋದು ಬೇರೆ ಆಗತ್ತಾ, ವಿಡಿಯೋದೊಳಗೆ ಮಾಡೋದು ಬೇರೆ ಆಗತ್ತಾ. ಸೊ ಹಾಗಾಗಿ ದಯವಿಟ್ಟು ಕಮೆಂಟ್ ಮಾಡಿ ಪ್ಲೀಸ್. ಸಾರಿ ಯಾರಿಗಾರು ನಾ ರೂಡಾಗಿ ಮಾತಾಡ್ದೆ ಅನ್ಸುತ್ತೆ, ಸಾರಿ, ನಂಗೆ ಬೇಜಾರಾಯಿತು, ಅದಕ್ಕೋಸ್ಕರ ಕನ್ವೆ ಮಾಡಕ್ಕೆ ಬಂದೆ, ಸಾರಿ. ಅಲ್ಲ ರೀ, ಏನು ಹೇಳಕತ್ತೀರಿ ನೀವು? ನಾವು ಮಾಂಸ ತಿನ್ಬೇಕಾ ರೀ? ನಾನು ಇಲ್ಲಿವರೆಗೂ ತತ್ತಿನ ತಿಂದಿಲ್ಲ, ಏನ್ ಹೇಳಕತ್ತೀರಿ ನೀವು? ಅರ್ಥ ಆಗೋಲ್ದಪ್ಪ ನಂಗ.
<laughs> ಅಂದ್ರ ಮಾಂಸನ ತಿನ್ನಲ್ಲ ನೀನು? ಅದು ಡ್ರೈ ಫ್ರೂಟ್ಸ್ ಅಂತಾರಲ್ಲ, ಅದನ್ನ ತಿಂದು ಚೆನ್ನಾಗಿ ಗಟ್ಟಿಮುಟ್ಟಿಯಾಗಿ ನೀನು ಇರಲಿ, ಹೊಟ್ಟೆಯಾಗಿರೋ ನಿನ್ನ ಮಗುನೂ ಇರಲಿ ಅಂತ ಹೇಳಿದೆ. ಹೋಗು, ಎಲ್ಲರಿಗೂ ಚಹಾ ಮಾಡಿಕೊಡು, ನಂಗೂ ಚಹಾ ಮಾಡು, ಬಿಸಿ ಬಿಸಿ ರಕ್ತದ ಚಹಾ.
ಅಲ್ಲ, ಯಾಕೆ ನೀವು ಇವತ್ತು ಏನೇನ ಮಾತಾಡಕತ್ತೀರಿ? ಬಿಸಿ ಬಿಸಿ ರಕ್ತದ ಚಾನ, ಏನ್ ಮಾತಾಡಕತ್ತೀರಿ ನೀವು?
<laughs> ಹೆದರ್ಬೇಡ ಹೆದರ್ಬೇಡ, ನಾನು ಮಾಂಸ ಅದು ಇದು ಅಂತ ಮಾತಾಡಿದ್ನಲ್ಲ, ಹಂಗಾಗಿ ಅದ ಬಂತ ಬಾಯಾಗಷ್ಟ. ಹೋಗು ಹೋಗು.
ಅಲ್ಲ, ನೀವು ಮಾರ್ಕಂಡೇಶ್ವರ ಗುಡಿಗೆ ಬಂದಿದ್ರೆ ಚಲೋ ಇತ್ತು. ಬರ್ರಿ ಪ್ಲೀಸ್, ಹೋಗಿ ಬರೋಣ. ನಾನಂತೂ ನೀವು ನನಗೆ ಕ್ಷಮಿಸೋದೇ ಇಲ್ಲೇನೋ, ನನ್ನ ಜೊತೆಗೆ ಮಾತಾಡೋದೇ ಇಲ್ಲೇನೋ ಅನ್ಕೊಂಡಿದ್ದೆ. ಬಂದ ಕೂಡಲೇ ನೀವಂದ್ರಲ್ಲ ಚಾ ಮಾಡಂತ ಹೇಳಿ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಡ್ತೀರಿ. ನೀವು ಬರ್ರಿ ಹೋಗನ್ ಗುಡಿಗೆ.
ಹ್ಞೂ, ನಂಗೆ ಬರೋಕ್ಕಾಗಲ್ಲ, ನನ್ನೊಂದು ಸ್ವಲ್ಪ ಕೆಲಸ ಐತೆ ಹೊಲ್ದಾಗ, ನೀವು ಹೋಗಿ ಬರ್ರಿ.
ಬಂದಿದ್ರು ಚಲೋ ಇತ್ತು.
ಬ್ಯಾಡ ಅನ್ನಿಲ್ಲ, ನಾ ಬರಲ್ಲ ಅಂದಿದ್ ಕಿವಿ ಕೇಳಿಲ್ಲ ನಿನಗ?
ಆತಾತು ಆತು.
ಚಾ ತಗೊಂಬಾ, ಕುಂತಿರ್ತೀವಿ ಹೊರಗ.
ಹ್ಮ್ ಹ್ಮ್ ತಗೊಂಬರ್ತೇನೆ.
ಅಜ್ಜ ಅಜ್ಜ.
ಓನೆ ಬಂಗಾರ.
ಮತ್ತ ಇಲ್ಲಿ ಎಷ್ಟ್ ಚಂದ ಗಾಳಿ ಬರುತ್ತಲ್ಲ, ಹಂಗ ಊರಾಗ ಯಾಕೆ ಬರಲ್ಲ ಗಾಳಿ?
ನೀನ ಹೇಳು, ಎದಕ್ ಬರುತ್ತಾ? ಇಲ್ಲಿ ಯಾಕೆ ಗಾಳಿ ಇಷ್ಟ ಚಂದ ತಣ್ಣಗ ಬರುತ್ತಾ, ಊರಾಗ ಯಾಕೆ ಬರಲ್ಲ? ನೀನ ಹೇಳಿ ನೋಡಣ.
ಅಲ್ಲಿ ಊರಾಗ ಇದು ಅದವಲ್ಲ, ಮನಿ ಬಹಳ ಅದವಲ್ಲ, ಅದಕ್ಕ ಗಾಳಿ ತಣ್ಣಗ ಬರಲ್ಲ. ಇಲ್ಲಿ ಹೊಲ್ದಾಗ ಬರೀ ಗಿಡ ಅದಾವು, ಮತ್ತ ಒಂದ ಮನಿ ಐತ, ಆಮೇಲೆ ಆ ಕಡೆ ಮಗ್ಲ ಒಂದ್ ಮನಿ ಐತಿ ಅಷ್ಟ. ಅದಕ್ಕ ಇಲ್ಲಿ ಚಲೋ ನಂಗೆ ಗಾಳಿ ಬರ್ತೈತಿ, ಹೌದಿಲ್ಲ ಅಜ್ಜ?
ಹೌದವ ಹೌದು, ಭಾರಿ ದೊಡ್ಡದೊಂದು ಸಾಧನೆ ಮಾಡಿ ಕಂಡಿಡ್ದು ಬಿಟ್ಟಿದ್ದಿ. ಹೇಳ್ತೀನಿ ತಡಿ, ನಮ್ಮ ಸಿದ್ದರಾಮಯ್ಯಗೆ ಹೇಳಿ ನಾಳೆ ನಿನಗ ಒಂದು ಇದನ್ನ ಕೊಡಿಸ್ತೀವಿ ಪ್ರಶಸ್ತಿ. ಹಾ.
ಅಜ್ಜ, ಅಮ್ಮಂಗ್ ನೋಡ, ನನ್ ಮ್ಯಾಗ ಹೊಟ್ಟಿ ಕಿಚ್ಚೈತಕಿಗೆ ಗೊತ್ತನ?
ಹ್ಮ್ ಹ್ಮ್ ಸಾಕು ಸಾಕು. ಈಗೇನು ಬರ್ತೀರಾ ಇಲ್ಲಿ? ಮತ್ತೆ ನಾಳೆ ಮಾರ್ಕಂಡೇಶ್ವರ ಗುಡಿಗೆ ಹೋಗೋಣ ಅಂತಂದಿರಿ ಅಷ್ಟ್ರು. ಮತ್ತೆ ಇನ್ನ ಅಲ್ಲೋಗಿ ನಿಮ್ಮ ಚಿಕ್ಕಪ್ಪನ ಕರ್ಕೊಂಡು ನಿಮ್ಮ ಚಿಕ್ಕಮ್ಮನ ಕರ್ಕೊಂಡು ಹುಲ್ಗಿಗೂ ಹೋಗ್ಬೇಕಂತೀರಿ, ಮಾರ್ಕಂಡೇಶ್ವರ ಗುಡಿಗೂ ಹೋಗ್ಬೇಕಂತೀರಿ. ಮತ್ತೇನು ಬರೋದ ಇಲ್ಲ ನೀವು ಮೇಡಮ್ಮರ?
ನೀ ನಂಗೇನು ಅನ್ನಂಗಿಲ್ಲ ನೋಡು. ಎಲ್ಲಾರು ಪುಟ್ಟಕ ಇಷ್ಟ ಪುಟ್ಟಕ ಇಷ್ಟ ಅಂತಾರ, ಯಾರು ಸಂಗೀತ ಇಷ್ಟ ಅಂತ ಅನ್ನೋದಿಲ್ಲ. ಎಲ್ಲಾರು ಅಂತಾರ ನಾನ್ ಮಾತಾಡಿದ್ರ ಎಲ್ಲಾರ್ಗು ಇಷ್ಟ ಆಗತ್ತ, ನೀ ಮಾತಾಡಿದ್ರೆ ಎಲ್ಲಾರು ಬೈತಾರ ನಿಂಗ ಗೊತ್ತದು. ಇದು ನಂದ ದನಿನ, ನಾನು ಅದನ್ನ ಸ್ವಲ್ಪ ಮಾಡ್ಯುಲೇಷನ್ ಮಾಡಿ ಮಾತಾಡ್ತೀನಿ ಅಷ್ಟ. ನೀವಷ್ಟ ಅಲ್ಲ, ನಮ್ಮೂರಾಗುನು ಬಾಳ ಮಂದಿ ಕೇಳ್ತಾರ, ನೀ ಮಾತಾಡಲ್ಲಕ್ಕ, ಯಾವ್ದೋ ಹುಡ್ಗಿ ಕೈಲಿ ಮಾತಾಡ್ತಿದಿ ಅಂತ ಬಾಳ ಮಂದಿ ಅಂತಾರ. ಖರೆ, ಇದು ನಂದ ದನಿ. ನಂಗ ಇನ್ನು ಬಹಳ ಮಿಮಿಕ್ರಿ ಮಾಡಕ್ಕೂ ಬತ್ತಾವು ಗೊತ್ತನೇ ಅವ್ವ, ನಿಂಗ್ ಗೊತ್ತಿಲ್ಲ ಏನು.
ಅಲ್ಲೋ ಸುರೇಶ, ನೀನು ಬಂದ್ಬಿಡು, ಹೋಯ್ ಬರೋಣಂತ ಗುಡಿಗೆ. ಏನಾಗೋದಿಲ್ಲ. ಈಗ ಹಬ್ಬದಾಗ ಯಾರು ಬರ್ತಾರ? ನಾಳೆ ಹಬ್ಬ ಇಟ್ಕೊಂಡು ಹೊಲಕ್ಕೆ ಕೆಲ್ಸಕ್ಕೂ ಯಾರು ಬರೋದಿಲ್ಲ. ಒಂದಿನದಾಗ ಏನೂ ಆಗೋದಿಲ್ಲ. ನಡಿ ನಡಿ ಹೋಗುನು. ಹ್ಞೂನ್ರಿ, ಆ ಪುಟ್ಟಕ್ಕನು ಭಾಳ ಕೇಳಕತ್ತಾಳ, ಬರ್ರಿ ಹೋಯ್ ಬರೋಣಂತ.
ಏ ಬೇಡ ಬೇಡ, ಸುಮ್ಮನೆ ಒಂದ್ ದಿನಕ್ಕ ಎಲ್ಲಾರು ಹುಯ್ಯಿ ಅಂತ ಹೋಗೋದ್ರಾಗ ಏನೈತಿ, ಬ್ಯಾಡ ತೋರಿ.
ಅಪ್ಪ ಅಬ್ಬ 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 ಅಬ್ಬ.
ಅಷ್ಟು ಕೇಳ್ತೈತ ಹುಡುಗಿ, ಬಂದ್ಬಿಡ. ಎದಕ್ಕಷ್ಟು ಹಠ ಮಾಡ್ತಿ ಸುರೇಶ? ನಾನು ನಿನ್ನ ಹಿಂಗ್ ನೋಡೇ ಇಲ್ಲ ಬಿಡು. ನಾನು ಹಿಂಗ ಒಗದು ಮಾತಾಡೋದು, ಬ್ಯಾರೆದವ್ರಿಗೆ ನೋವಾಗಂಗ್ ಮಾತಾಡೋದು ಒಟ್ಟ ಮಾಡ್ತಿದ್ದಿಲ್ಲ ನೀನು. ಬೆಣ್ಣೆಗಿನ ಕೂದಲ ತೆಗ್ದಂಗ್ ಮಾತಾಡ್ತಿದ್ ನೀನು. ಅಲ್ಲ, ನಿನ್ನ ಮಗಳು ಅಷ್ಟು ಇಷ್ಟಪಟ್ಟು ಬಾಬಾ ಅಂತೈತಿ, ಬರಕೇನ್ ನಿನಗ?
ನನ್ನನ್ನ ಗುಡಿ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡಬೇಡ ಮುದುಕೋ. ಏನ್ಲಾ, ಏನ್ ಯೋಚನೆ ಮಾಡಕತ್ತಿ? ಅಯ್ಯ, ಸುಮ್ಮನೆ ಹುಯ್ಯಿ ಅಂತ ಹೋಗೋದ್ರಾಗ ಏನೈತ ಅರ್ಥ ಅಂತೀನ. ಏ ಬೇಡಪ್ಪ, ಅದೇನ್ ಬೇಕಾಗಿಲ್ಲ. ಬೇಕಾರ ಒಂದ್ ಕೆಲಸ ಮಾಡೋನು, ಇವತ್ತ ಅದೇನೇನದ ನೋಡು, ನೀನು ಇನ್ನೂ ಸ್ವಲ್ಪ ಕೆಲಸ ಬೇಕಾದ್ರೆ ಮಾಡ್ಕೋ. ಇಲ್ಲೇ ಇರ್ತೀವಿ ನಾವು, ಏನು ತೋಟದ ಮನೆಗೆ ಇರ್ತೀವಿ. ನಾಳೆ ಮುಂಜಾನೆ ಬೇಕಾರ ನಾ ಫೋನ್ ಮಾಡಿ ಹೇಳ್ತೀನಿ, ಇಲ್ಲಿಂದಿಲ್ಲ ನಾವು ಆ ಬಸ್ ಸ್ಟ್ಯಾಂಡ್ ಕಾರ್ ತಗೊಂಡ್ ಹೋಗ್ಬಿಡನ್ರಿ. ಹಾ, ಅವ್ರು ಅಲ್ಲಿಂದ ಅಲ್ಲಿಗೆ ಬಂದ್ಬಿಡ್ತಾರ, ಮುಗಿದೋಗುತ್ತ. ವಾಪಸ್ ಕಾರ್ನಾಗ ಇಲ್ಲಿ ಬರ್ತೀವಿ. ಏನ್ ಮಧ್ಯಾಹ್ನ ಮೊದ್ಲೇ ಇಲ್ಲಿ ಇರ್ತೀವಿ. ಅದು ಎಟತ್ತಾಗತ್ತ, ನೀನ ಎಲ್ಲರ ಹೆಚ್ಚಿನ ಮಾಡಕ್ ನೀನ.
ಅಪ್ಪ ಅಪ್ಪ ಬಾ ಅಪ್ಪ, ಇದೊಂದ್ಸರಿ ಬಂದ್ಬಿಡು, ಮತ್ತೆ ನೀನು ಕರೆಯೋದಿಲ್ಲ ನಾನು. ಅಪ್ಪ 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 ಪ್ಲೀಸ್ ಬಾ ಅಪ್ಪ.
ಅಲ್ಲಪ್ಪ, ಅದ್ ಹಂಗಲ್ಲ, ಇಲ್ಲಿ ಕೆಲಸ.
ಇನ್ನೇನು ಹೇಳ್ಬೇಡ ನೀನು. ಇಷ್ಟು ಹೇಳಕತ್ತೀವಿ, ನೀ ಬರ್ತಿದಿ ಗುಡಿಗೆ, ಅಷ್ಟ ಮುಗೀತು.
ಹೇಳು, ಎದಕ್ ಬಂದಿ? ಎಲ್ಲದ ನಿನ್ನ ಗಂಡ ಎಲ್ಲದನ? ತಮ್ಮಾರ ಎಲ್ಲದಾರ? ಎದಕ್ ಒಬ್ಬಕ್ಕೆ ಬಂದಿ ನೀನು? ನಾವೇನ್ರ ಫೋನ್ ಮಾಡಿ ಕರೆದಿದ್ವಿ ನಿನ್ನ ಬಾ ಅಂತ ಎದಕ್ಕರ? ಹೆಂಗ್ ಬಂದ್ ನೀನು ಹೇಳ್ದ ಕೇಳ್ದ? ನಿನಗೆ ಯಾರು ಹೇಳಿದ್ರು ಬೇ ನಾ ಹೇಳ್ದ ಕೇಳ್ದ ಬಂದೀನಂತೇಳಿ? ಸುಮ್ಮನೆ ಏನೇನ ಮಾತಾಡ್ಬಿಡವ. ಇವ್ರು ಬಂದು ಬಾಕ್ಲವರೆಗೂ ಬಿಟ್ಟೋಗ್ಯಾರ. ಮುಚ್ಚಲೆ ಬಾಯಿ ಮುಚ್ಚ. ನಾನು ನಿಮ್ಮ ಓದಿನಿ, ನಿನಕಿನ ಮುಂಚೆ ಈ ಭೂಮಿ ಬಂದಿ ನಾನು. ನೀ ಏಟುದ್ದದಿ ಅಲ್ಲಿನ ಆಟುದ್ದ ನಮ್ದು ಎಕ್ಸ್ಪೀರಿಯನ್ಸ್ ಐತಿ, ಎಕ್ಸ್ಪೀರಿಯನ್ಸ್. ಹೌದಿಲ್ಲ? ಹೌದವ, ಹೌದು. ನಾನು ಜಗಳ ಮಾಡೇ ಬಂದೀನಿ ಅನ್ಕೋ. ಈಗೇನು ಜಗಳ ಮಾಡಿ ಇಲ್ಲಿ ಬರ್ಲಾರ್ದ ಇನ್ನೆಲ್ಲಿಗೆ ಹೋಗ್ಬೇಕಿತ್ತು? ಕೆರಿನಾರ ಬಾವಿನಾರ ನೋಡ್ಕೊಂಡು ಸಾಯ್ಬೇಕಿತ್ತೇನು ನಾನು? ನೋಡ್ರಮಣಿ, ಈಗ ನನಗ ನೀನು ಕೆರಿಗೆರ ಬಾವಿಗೆರ ನೋಡ್ಕೊಂಡು ಸಾಯಿ ಸಾಯಿ ಅಂತ ಹೇಳಷ್ಟು ಕೆಟ್ಟ ತಾಯಿ ನಾನಲ್ಲ. ನಂದು ಪ್ರಶ್ನೆ ಏನಂದ್ರ, ನೀನು ಬಂದು ನಿಂತಿರೋ ಅವತಾರ ನೋಡಿದ್ರೆ ನಂಗೆ ಗೊತ್ತಾಕತ್ತೈತಿ ನಿಮ್ಮ ಮನೆಗೆ ಹೇಳ್ದ ಕೇಳ್ದ ಇಲ್ಲಿ ಓಡ್ ಬಂದಿ ಅಂತೇಳಿ. ಯಾಕೆ ಬಂದಿ ಅನ್ನೋದಷ್ಟು ಹೇಳ ನಂಗೆ, ಮುಂದೆ ನಿರ್ಧಾರ ಮಾಡ್ತೀನಿ ನಾನು. ನಿನ್ನೆ ನಿಮ್ಮ ಮನ್ಯಾಗ ಇಟ್ಕೋಬೇಕಾ, ಒಳಗೆ ಕರ್ಕೋಬೇಕಾ, ಇನ್ ಹಿಂಗ ಓಡಿಸ್ಬೇಕಾ ಅಂತ ಹೇಳಿ. ಯವ್ವ ನೋಡ್ ಬಾ ಅಲ್ಲಿ ನನ್ಗೆ ಗೆಳತ್ಯಾರ್ನ ನೋಡ್ ಬಾ. ಅವರು ಒಂದು ಫೋನ್ ಮಾಡಿ ಯವ್ವ ನಾ ಊರಿಗೆ ಬರ್ತೀನಿ ಅಂದ್ರ ಅವ್ರವ್ ಕಾರ್ ಕಳಿಸ್ತಾಳ, ಅವ್ರವ್ವ ಅವರಪ್ಪ. ನೀವದಿರಿ, ಮಗಳ ಮನಿವರೆಗೂ ಬಂದ್ ನಿಂತಾಳ, ಒಂದಿಷ್ಟು ಮರ್ಯಾದೆ ಕೊಡಲ್ಲಲ್ವೇ? ಮರ್ಯಾದೆ ಹಾಳಾಗೋಗ್ಲಿ, ಒಳಗ್ ಬಾ ಅಂತನ್ವಲ್ಲ, ಇಲ್ಲೇ ನಿಂದ್ರಿಸಿ ಬಂಕದಾಗನ ಇನ್ನ ಏಟತ್ ನಿಲ್ಲಿಸ್ತೀನಿ ನಾನು ನಿಂಗ. ಅಯ್ಯೋ, ಇದು ಒಳ್ಳೆ ಕತೆ ಆತಲ್ಲ. ನೀನು ನಮ್ಮ ಮನಿ ಮಗಳಾಗಿ ಬಂದಿದ್ರೆ ನಾವು ಕರ್ಕೊಂತಿದ್ವಿ. ನೀನ್ ಹೋಗು ಮುಂದಾಗನು ನೀ ನಮ್ಮ ಮನಿ ಮಗಳಾಗಿ ಹೋಗ್ಲಿಲ್ಲ, ಬರೋ ಮುಂದಾಗೂ ನೀ ನಮ್ಮ ಮನಿ ಮಗಳಾಗಿ ಬಂದಿಲ್ಲ. ನೀನು ಸಾವ್ಕಾರ್ ಶಂಕರ ಒಂದ್ ಸೊಸಿಯಾಗಿ ಹೋಗಿದಿ, ಈಗ ಸಾವ್ಕಾರ್ ಶಂಕರ ಒಂದ್ ಸೊಸಿಯಾಗೆ ಬಂದಿದಿ. ಮತ್ ನಾವ್ ವಿಚಾರ ಮಾಡ್ಬೇಕಾಗತ್ತವ. ಅದ್ ಹಂಗ ಹಂಗ 108 ಮಾತಾಡ್ಬೇಡ ರಮಣಿ. ಏನಾತ್ ಹೇಳ, ನಮ್ಮ ಮರ್ಯಾದೆ ತಗಿ ಅಂತ ಕೆಲಸ ಮಾಡಬೇಡ. ನಿನ್ನ ಈ ಅವತಾರದಾಗ ನಿಮ್ಮ ಅಪ್ಪ ಏನಾರ ನೋಡಿನಂದ್ರ ಎದ್ದಿ ಹೊಡ್ಕೊಂಡ್ ಸತ್ತೊಕ್ಕನ. ಹಳ್ಳಿ ನಮ್ದು, ನಾಲ್ಕು ಮಂದಿ ನಾಲ್ಕು ತರ ಮಾತಾಡ್ತಾರ ರಮಣಿ. ಗಮನದಾಗ ಇಟ್ಕ ನೀನು ಏನ್ ಮಾಡಕತ್ತಿ ಅನ್ನೋದು. ಹುಯ್ಯನ ಹುಚ್ಚು ಚಕ್ಕರ್ ಮಾಡ್ಬೇಡ ನೀನು. ಹೇಳಿ ನೋಡ್ ನಾನು ನಿನಗ, ಎದಕ್ಕ ಬಂದಿ? ನಾವು ನಿನ್ನ ಹಬ್ಬಕ್ಕೂ ಕರ್ದಿಲ್ಲ, ಹರಿದಿನಕ್ಕೂ ಕರ್ದಿಲ್ಲ, ಎದಕ್ ಬಂದಿ?
ಯವ್ವ, ಏನಾತಂತ ಹೇಳಿ ನಾನು ಎಳಿ ಎಳೆಯಾಗಿ ಹೇಳ್ತೀನಿ. ಮೊದ್ಲು ನನ್ನ ಒಳಗ್ ಬರಕ್ ಬಿಡು. ಅಲ್ಲಿ ನಾಷ್ಟನೂ ಮಾಡಿಲ್ವೇ ನಾನು, ಹಂಗ ಬಂದೀನಿ. ಹೊಟ್ಟೆ ಹಸ್ದು ಸಾಯಂಗಾಗಿತ್ತು ನನಗ. ಒಳಗ್ ಬಿಡು ನನ್ನ, ಒಂದಿಷ್ಟು ನೀರು ಕೊಡು ಕುಡಿಯಾಕ. ನಿನಗೆ ಈ ಮನ್ಯಾಗ ಒಂದು ಗುಟುಕ್ ನೀರು ಸಿಗೋದಿಲ್ಲ. ನೀನು ಯಾವಾಗ ನಿನ್ನ ಗಂಡನ ಜೊತೆಗೆ ಬರ್ತೀಯಲ್ಲ, ಅವಾಗ ನಿನಗ ರಾಜ ಮರ್ಯಾದೆ ಕೊಟ್ಟು ನೀರಲ್ಲ ಮಜ್ಜಿಗೆನ ತಂದು ಕೊಡ್ತೀನಿ, ಪಾನಕ ತಂದು ಕೊಡ್ತೀನಿ. ನೀನು ಕಾಲಾಗ ತೋರಿಸಿದ್ದನ್ನ ನಾ ತಲೆ ಮೇಲೆ ಹೊತ್ಕೊಂಡು ಮಾಡ್ತೀನಿ. ಹಿಂಗ ಒಬ್ಬಕ್ಕೆ ಬಂದು ನಿಂತ್ರೆ ನಿನಗೆ ಯಾವ ಮರ್ಯಾದೆನೂ ನಾನು ಕೊಡಲ್ಲ. ನಿಮ್ಮ ಅಪ್ಪನ ಜೀವ ತೆಗಿಬೇಡ ನೀನು. ಎದಕ್ಕೆ ಬಂದಿ ಅನ್ನೋದು ಬೊಗಳು ಮೊದ್ಲು, ಆಮೇಲೆ ನಾನು ನಿರ್ಧಾರ ಮಾಡ್ತೀನಿ ನೀನು ಒಳಗೆ ಬಿಟ್ಕೋಬೇಕಾ ಬಿಟ್ಕೋಬಾರ್ದು ಅಂತ ಹೇಳಿ. ನನಗಲ್ಲಿ ಇರಕ್ಕಾಗ್ತಿಲ್ವೇ? ನಾನೇನು ಅನ್ಕೊಂಡು ಹೋಗಿದ್ದೆ, ಆ ಜೀವನ ಅವ್ರ ಮನೆಯಾಗಿಲ್ಲ. ಹಂಗಾಗಿ ನಾನು ಆ ಮನೆಯಾಗ ಇರಲ್ಲ ಇನ್ಮೇಲೆ. ನನಗಂಕರು ಆ ಗಂಡ ಅನ್ನೋದ್ನು ಬೇಡ, ಅತ್ತಗೊಂದ್ ಸ್ವಲ್ಪ ಹೆಂಡ್ತಿನ ಖಬರೇ ಇಲ್ಲ, ಪ್ರೀತಿಯಿಂದ ಮಾತಾಡ್ಬೇಕಂತಾನೂ ಗೊತ್ತಿಲ್ಲ. ಎಲ್ಲದಕ್ಕೂ ಅವ್ರ ಅವನ್ ಕೇಳ್ತಾನ, ಅದೇ ಹಂಗ್ ಮಾಡ್ತೀನಿ, ಅದೇ ಹಿಂಗ್ ಮಾಡ್ತೀನಿ. ಅವ್ರ ಹ್ಞೂ ಮಾಡು ಅಂದ್ರೆ ಮಾತ್ರ ಕೆಲಸ ಮಾಡ್ತಾನ, ಇಲ್ಲ ಅಂದ್ರೆ ಇಲ್ಲ, ಚಾನ್ಸೇ ಇಲ್ಲ. ಅಂತ ಕೀಲಿ ಕೊಟ್ಟು ಗೊಂಬೆ ಜೊತೆ ಬದುಕಂತ ಅವಶ್ಯಕತೆ ನನಗಿಲ್ಲವಾ? ನಾನು ಓದೀನಿ, 1 ರೂಪಾಯಿ ಕೊಡ್ಬೇಕಾದ್ರೂ ಅವ್ರ ಅವನ್ ಕೇಳ್ತಾನ. 1 ರೂಪಾಯಿ, ಒಂದ್ ಮಳ ಹೂ ನಂಗೆ ತಂದು ಕೊಟ್ಟಿಲ್ಲ ಮದುವೆಗೆ 15-20 ದಿನ ಆದ್ರೂನು.